ಯಾಕೆ
ಥಂಡಿ ಅಲರ್ಜಿ.
ಎಲರ್ಜಿ?
ಥಂಡಿ ಅಲರ್ಜಿ.
ಥಂಡಿ ಎಲರ್ಜಿ ಆಗಿದೆ. ಓಕೆ
ಮತ್ತು ಬೆಳಿಗ್ಗೆ ಏಳುವಾಗ ತುಂಬ ಅಳ್ತಾಳೆ, ಮತ್ತು ಸ್ಟಡಿ ಸಲುವಾಗಿ ಅವಳು.
ಓಕೆ, ನಿಮ್ಗೇನಾದರೂ ಪ್ರೇಯರ್? ಹಾಂ ಹೇಳಿ.
ಸ್ಕಿನ್ ಸ್ಕಿನ್ ಪ್ರಾಬ್ಲಮ್ ಇದೆ.
ಸ್ಕಿನ್ ಪ್ರಾಬ್ಲಮ್ ಇದೆಯಾ?
ತುಂಬ ಒಂಥರ ಗಾಯ ಥರ ಆಗತ್ತೆ ಹೊಟ್ಟೆ ಮೇಲೆ, ಇಲ್ಲಿ ಕೈಯಲ್ಲೇ ಇಲ್ಲ, ಹೊಟ್ಟೆಂಗೆ.
ಹಾಂ, ಅದು ತುರಿಸಿ ತುರಿಸಿಯಾ?
ಹ್ಞೂ ಹ್ಞೂ ಮತ್ತು ಇದು ಪ್ರೇಯರ್ ಮಾಡಲಿಕ್ಕೆ ಆಗ್ತಾ ಇಲ್ಲ ತುಂಬ.
ಓಕೆ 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 ಓಕೆ, ಅದಕ್ಕಾಗಿ ಮಾತ್ರ ಅಲ್ಲ. Okay okay. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ಮಗುವಿನ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಮಗುವಿನ ಮೇಲೆ ದೈವಿಕ ಸೌಖ್ಯವನ್ನು ನಜರೇತಿನ ಯೇಸು ನಾಮದಲ್ಲಿ ರಿಲೀಸ್ ಮಾಡ್ತಾನೆ. ಹಠಗಳು ಬಿಟ್ಟು ಹೋಗಲಿ ಸ್ವಾಮಿ. ಅಲ್ಲ, ಬುದ್ಧಿಮಂಡಲಕ್ಕೆ ದೂರಾಗಿ ಓಡುವ, ಸ್ವಭಾವಕ್ಕೆ ದೂರಾಗಿ ಓಡುವ ದುಷ್ಟ ಅಂಧಕಾರ ಬಲಗಳು ಮಗುವಿನ ಶರೀರ ಬಿಟ್ಟು ಹೋಗಲಿ, ಸ್ವಭಾವ ಬಿಟ್ಟು ಹೋಗಲಿ, ಮೈಂಡ್ ಬಿಟ್ಟು ಹೋಗಲಿ. ನಾರ್ಮಲ್ ಆರೋಗ್ಯ ಮಗುವಿನ ಶರೀರದಲ್ಲಿ ಯೇಸು ಕ್ರಿಸ್ತನ ನಾಮ ರಿಲೀಸ್ ಮಾಡ್ತಾ ಇದ್ದೇನೆ. ಲೂಕ ಹತ್ತೊಂಬತ್ತು ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರವನ್ನು, ಶಕ್ತಿಯನ್ನು ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ದರಿಂದ ಯಾವುದೇ ಕೇಡು ಮಾಡುವುದಿಲ್ಲ ಎಂಬುದು ಯೇಸು ಮಾಡಿದ್ದಾನೆ. ಬಂಧನಗಳು ಅಳಿಯಲಿ, ಬಂಧನಗಳು ಅಳಿಯಲಿ, ಬಂಧನಗಳು ಅಳಿಯಲಿ, ಬಂಧನಗಳು ಅಳಿಯಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ ಯೇಸು ಕ್ರಿಸ್ತ ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತೇನೆ, ಫ್ರೀಡಮ್ ರಿಲೀಸ್ ಮಾಡ್ತೇನೆ, ಫ್ರೀಡಮ್ ರಿಲೀಸ್ ಮಾಡ್ತೇನೆ, ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. ಸೌಖ್ಯ ರಿಲೀಸ್ ಮಾಡ್ತೇನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಕಾರ್ಯ ಮಾಡೋದಕ್ಕೆ ಸ್ತೋತ್ರಪ್ಪ. ಈ ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತೇನೆಪ್ಪ. ಈ ಮಗಳನ್ನು ಅನುಗ್ರಹಿಸು. ಎಲ್ಲ ಸ್ಕಿನ್ ಅಲರ್ಜಿಗಳು ಬಿಟ್ಟು ಹೋಗಲಿ, ಸ್ಕಿನ್ ಅಲರ್ಜಿಗಳು ಬಿಟ್ಟು ಹೋಗಲಿ. Right now the name of Jesus. Skin ಅಲರ್ಜಿಗಳನ್ನು ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದೇನೆ. ಸೌಖ್ಯ ಮಗಳ ಶರೀರದಲ್ಲಿ ನಜರೇತಿನ ಯೇಸು ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದೇನೆ, ರಿಲೀಸ್ ಮಾಡ್ತಾ ಇದ್ದೇನೆ. ಬಂಧನ ಅಳಿಯಲಿ, ರೋಗ ಬಂಧನಗಳು ಅಳಿಯಲಿ, ರೋಗ ಬಂಧನ ಅಳಿಯಲಿ, ರೋಗ ಬಂಧನ ಅಳಿಯಲಿ. ಬಿಟ್ಟೋಗ್, ಬಿಟ್ಟೋಗ್, ಬಿಟ್ಟೋಗ್. Free in the name of Jesus, free in the name of Jesus. Out demon, out, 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 out in the name of Jesus, out. ಅಂಧಕಾರ ಬಂಧನ ಅಳಿಯಲಿ, ರೋಗ ಬಂಧನ ಅಳಿಯಲಿ. ಎಸ್ ಎಸ್, ಬಿಟ್ಟೋಗ್, ಬಿಟ್ಟೋಗ್. ಪಾಪಿಶಾಚ್ ಬಿಟ್ಟೋಗ್. ಪಾ in the name of Jesus. ಪಾಪಿಶಾಚ್, ಪಾಪಿಶಾಚ್, ಔಟ್. ಬಂಧನ ಅಳಿಯಲಿ, ಬಿಟ್ಟೋಗ್. ಇರಕ್ ಕೊಡೋದು, ತಿರುಗಿ ಬರಕ್ ಕೊಡೋದು. Out, out in the name of Jesus. ಬಿಟ್ಟೋಗ್, ಬಿಟ್ಟೋಗು. ಏಯ್ ಬಿಟ್ಟೋಗು, ಬಿಡೋ, ಬಿಡೋ, ಶರೀರ ಬಿಡೋ, ಬಿಟ್ಟೋಗು. ಈ ಮಗಳನ್ನು ಬಿಟ್ಟೋಗು. ರೋಗದ ಬಂಧನ ಅಳಿಯಲಿ, ರೋಗದ ಬಂಧನ ಅಳಿಯಲಿ. ಅಗ್ನಿ ಫ್ರೀ ಆಗಲಿ, ಮಗಳು ಫ್ರೀ ಆಗಲಿ. In the name of Jesus. ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ ಅಗ್ನಿ ರಿಲೀಸ್ ಮಾಡ್ತಾ ಇದ್ದೇನೆ.
ಪವಿತ್ರಾತ್ಮನ ಅಗ್ನಿ ರಿಲೀಸ್ ಮಾಡ್ತಾ ಇದ್ದೇನೆ. ಸ್ವರ್ಗದ ಅಗ್ನಿ ರಿಲೀಸ್ ಮಾಡ್ತಾ ಇದ್ದೇನೆ. Name of Jesus, name of Jesus. ಅಗ್ನಿ ರಿಲೀಸ್ ಮಾಡ್ತಾ ಇದ್ದೇನೆ, ಅಗ್ನಿ ರಿಲೀಸ್ ಮಾಡ್ತಾ ಇದ್ದೇನೆ. ಬಂಧನ ಕಟ್ಟು ಅಳಿಯಲಿ, ಆ ಬಂಧನ ಅಳಿಯಲಿ, ಆ ರಂಗ ಬಂಧನ ಅಳಿಯಲಿ, ರೋಗ ಬಂಧನ ಅಳಿಯಲಿ, ಆ ರೋಗ ಬಂಧನ ಅಳಿಯಲಿ. ಈ ಮಗಳು ಫ್ರೀ ಆಗಲಿ ಯೇಸು ನಾಮದಲ್ಲಿ. ಮಗಳು ಫ್ರೀ ಆಗಲಿ, ಮಗಳು ಫ್ರೀ ಆಗಲಿ. In the name of Jesus, in the name of Jesus. ಕಟ್ಟು ಅಳಿಯಲಿ, ಆ ಮಂತ್ರ ಕಟ್ಟು ಅಳಿಯಲಿ ಯೇಸುವಿನ ನಾಮದಲ್ಲಿ. In the name of Jesus, in the name of Jesus, in the name of Jesus, in the name of Jesus. ಮಗಳನ್ನು ಫ್ರೀ ಮಾಡ್ತಾನೆ. ಎಲರ್ಜಿ ಸ್ಪಿರಿಟ್ ಬಿಟ್ಟೋಗಲಿ, ಎಲರ್ಜಿ ಸ್ಪಿರಿಟ್ ಬಿಟ್ಟೋಗಲಿ, ತುರ್ ತುರಿಕೆಯ ಸ್ಪಿರಿಟ್ ಅದು ಬಿಟ್ಟೋಗಲಿ. Right now in the name of Jesus. Negative spirit ಅದು ಬಿಟ್ಟೋಗಲಿ. ಈ ಕ್ಷಣದಿಂದ ತಿರುಗಿ ಬರಕೂಡದು, ಇರಕೂಡದು, ತಿರುಗಿ ಬರಕೂಡದು. ಈ ಮಗಳನ್ನು ಫ್ರೀ ಮಾಡ್ತಾ ಇದ್ದೇನೆ, ಈ ಮಗಳನ್ನು ಫ್ರೀ ಮಾಡ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ. In the name of Jesus. ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ ಮಗಳನ್ನು ಫ್ರೀ ಮಾಡ್ತಾನೆ. In the name of Jesus. ಬಂಧನ ಅಳೀಲಿ, ಆ ಬಂಧನ ಅಳೀಲಿ ಯೇಸುವಿನ ನಾಮದಲ್ಲಿ. ಆ ಬಂಧನ ಅಳೀಲಿ, ಆ ರೋಗ ಬಂಧನ ಅಳೀಲಿ. In the name of Jesus, in the name of Jesus, in the name of ಮಗಳನ್ನು ಫ್ರೀ ಮಾಡ್ತಾನೆ ಯೇಸು ನಾಮದಲ್ಲಿ. ಮಗಳನ್ನು ಫ್ರೀ ಮಾಡ್ತಾನೆ, ಈ ಮಗಳನ್ನು ಫ್ರೀ ಮಾಡ್ತಾನೆ ಯೇಸು ಕ್ರಿಸ್ತನ ನಾಮದಲ್ಲಿ. ಮಗಳನ್ನು ಫ್ರೀ ಮಾಡ್ತಾನೆ. In the name of Jesus, in the name of Jesus, in the name of Jesus. Yes, free ಆಗಲಿ, ಫ್ರೀ ಆಗಲಿ. ಬಂಧನ ಅಳೀಲಿ, ಕಟ್ಟು ಅಳೀಲಿ. ಪಾಪಿಶಾಚಿ out in the name of Jesus. Free ಆಗಲಿ, ಪೂರ್ಣವಾದ ಫ್ರೀಡಮ್, ಪೂರ್ಣವಾದ ಫ್ರೀಡಮ್ ಯೇಸುವಿನ ಹೆಸರು ರಿಲೀಸ್ ಮಾಡ್ತಾನೆ. ಮಗಳ ಆತ್ಮ ಪ್ರಾಣ ಶರೀರಕ್ಕೆ ದೂರಾದ ಅಂಧಕಾರ ಕಟ್ಟು ಅಳಿಯಲಿ, ಆ ಮಾಟ ಮಂತ್ರ ಕಟ್ಟು ಅಳಿಯಲಿ. In the name of Jesus. Yes, ಅಗ್ನಿ, ಅಗ್ನಿ, ಅಗ್ನಿ ಹಿಡಿಯಲಿ, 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 ಅಗ್ನಿ ಹಿಡಿಯಲಿ. ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಪರಲೋಕದ ಅಗ್ನಿ ಹಿಡಿಯಲಿ, ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. In the name of Jesus, name of Jesus, name of Jesus, name of Jesus, name of Jesus. ಪಾಪಿಶಾಚ free ಆಗಲಿ, ಮಗಳು ಫ್ರೀ ಆಗಲಿ. In the name of Jesus, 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 in the name of Jesus. Freedom release ಮಾಡ್ತಾನೆ, ಫ್ರೀಡಮ್ ರಿಲೀಸ್ ಮಾಡ್ತಾನೆ, ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ, ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. In the name of Jesus. Out demon, out in the name of Jesus. ಪೂರ್ಣವಾದ ಸೌಖ್ಯವನ್ನು ಮಗಳ ಶರೀರ ರಿಲೀಸ್ ಮಾಡ್ತಾನೆ. ಆ ಬಂಧನ ಅಳಿಯಲಿ, ಫ್ರೀ ಆಗಲಿ, ಪೂರ್ಣವಾಗಿ ಫ್ರೀ ಆಗಲಿ, ಮಗಳು ಫ್ರೀ ಆಗಲಿ, ಮಗಳು ಫ್ರೀ ಆಗಲಿ. ಆ ಬಂಧನ ಅಳಿಯಲಿ, ಆ ಬಂಧನ ಅಳಿಯಲಿ. ಪರಿಪೂರ್ಣವಾದ ಸೌಖ್ಯವನ್ನು ಮಗಳ ಶರೀರ ರಿಲೀಸ್ ಮಾಡ್ತಾ ಇದ್ದಾನೆ. ಆ ರೋಗ ಬಂಧನ ಪೂರ್ಣವಾಗಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಆ ದುರಾತ್ಮವನ್ನು ಈ ಮಗಳ ಶರೀರದಿಂದ ಯೇಸುವಿನ ಹೆಸರು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಅಗ್ನಿ ಹಿಡಿಯಲಿ, ಅಗ್ನಿ ಹಿಡಿಯಲಿ. ಪೂರ್ಣವಾದ ಸೌಖ್ಯ ರಿಲೀಸ್ ಮಾಡ್ತಾನೆ. ಆ ರೋಗ ಬಂಧನ ಅಳಿಯಲಿ, ಸೈತಾನಿಕ ಬಂಧನ ಅದು ಅಳಿಯಲಿ, ಮಾಟದ ಮಂತ್ರದ ಬಂಧನ ಅಳಿಯಲಿ. ಕಾಲು ಕೂಡ ಫ್ರೀ ಆಗಲಿ. ಕಾಲನ್ನು ಕೂಡ ಬಂಧಿಸಲಿಕ್ಕೆ ನೋಡುವ ಸೈತಾನಿಕ ಶಕ್ತಿ ಅಳಿದು ಪಿಶಾಚ್, ಪಾಪ್ ಪಿಶಾಚ್ ಬಿಟ್ಟು out in the name of Jesus. ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ, ಬಾ ಹೊರಗೆ, ಹೊರಗೆ ಬಾ, ಬಾ ಹೊರಗೆ, ಬಾ ಹೊರಗೆ, ಹೊರಗೆ ಬಾ ಯೇಸು ನಾಮದಲ್ಲಿ. ಔಟ್, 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 ಹೊರಗೆ ಬಾ. Yes, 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 yes.
ಹೊರಗೆ ಬಾ. In the name of Jesus. ಹೊರಗೆ ಬಾ, ಹೊರಗೆ ಬಾ. In the name of Jesus. ಹೊರಗೆ ಬಾ, ಬಾ ಹೊರಗೆ, ಹೊರಗೆ ಬಾ. In the name of Jesus. ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ. ಯೇಸು ನಾಮದಲ್ಲಿ ಹೊರಗೆ ಬಾ, ಹೊರಗೆ ಬಾ. ಎಸ್, ನೇಮ್ ಆಫ್ Jesus. ಹೊರಗೆ ಬಾ, ಹೊರಗೆ ಬಾ. ಔಟ್, ಔಟ್. ಹಾ, ಬಾ ಹೊರಗೆ, ಹೊರಗೆ ಬಾ. Out in the name of Jesus. ಹೊರಗೆ ಬಾ. ಕಟ್ಟು. ಹಾ, ಬಾ ಹೊರಗೆ, ಹೊರಗೆ ಬಾ, ಬಾ ಹೊರಗೆ. ಎಸ್, ಹೊರಗೆ ಬಾ. Out, out in the name of Jesus. Out, out in the name of Jesus. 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 Yes, yes. ಮಂತ್ರ ಬಂಧನ ಅಳಿಲಿ. ಆಹಾರದ ಮೂಲಕ, ಪಾನೀಯದ ಮೂಲಕ ಒಳಗೆ ಸೇರುವ ನಕಾರಾತ್ಮಕ ಶಕ್ತಿಗಳು ಹೊರಗೆ ಹೋಗಲಿ. Out, out, out in the name of Jesus. Out in the name of Jesus. Out in the name of Jesus. ಹೊರಗೆ ಹೋಗು, ಹೊರದಬ್ಬುತ್ತೇನೆ. ಆ ನೆಗೆಟಿವ್ ಸ್ಪಿರಿಟ್ ಅನ್ನು ಹೊರದಬ್ಬುತ್ತೇನೆ ಯೇಸು ನಾಮದಲ್ಲಿ. ಫ್ರೀ ಆಗಿ, ಫ್ರೀ ಆಗಲಿ. ಬಂಧನ ಅಳಿಯಲಿ, ಬಂಧನ ಅಳಿಯಲಿ, ಬಂಧನ ಅಳಿಯಲಿ. In the name of Jesus. ಬಂಧನ ಅಳಿಯಲಿ, ಬಂಧನ ಅಳಿಯಲಿ, ಬಂಧನ ಅಳಿಯಲಿ. ಫ್ರೀ ಆಗಲಿ ಮಗಳು, ಈ ಮಗಳು ಫ್ರೀ ಆಗಲಿ ಯೇಸು ನಾಮದಲ್ಲಿ. ಹಾ, ಹೊಟ್ಟೆಯ ಬಂಧನ ಅಳಿಯಲಿ, ಹೊಟ್ಟೆ ಬಂಧನ ಅಳಿಯಲಿ. ಎಸ್, ಔಟ್ ಡಿಮನ್, ಬಿಡ ಪಿಶಾಚ್. Out name of Jesus. Out, ಬಿಡ ಪಿಶಾಚ್, ಬಿಡ. ಔಟ್. ಕಟ್ಟು ಅಳಿಯಲಿ, ಆ ಮಂತ್ರ ಕಟ್ಟು ಅಳಿಯಲಿ, ಆ ಮಾಟ ಕಟ್ಟು ಅಳಿಯಲಿ, ರೋಗಾತ್ಮ ಕಟ್ಟು ಅಳಿಯಲಿ. ಈ ಮಗಳು ಫ್ರೀ ಆಗಲಿ ಯೇಸು ನಾಮದಲ್ಲಿ. In the name of Jesus, in the name of Jesus, in the name of. ಏನಾಗ್ತದೆ ಕೇಳಿ. ಕಲ್ಲತೈ ಸರ್, ಕಲ್ ಕಲ್ಲತೈ. Don't worry, don't worry, don't worry. ಕಾಯ್ದಾನೆ ರಬ ಬಿಟ್ಟೋ, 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 ಬಿಟ್ಟೋ. ಪಿಶಾಚ್, ಬೆಂಕಿ, ಬೆಂಕಿ, ಬೆಂಕಿ ಹಿಡಿಯಲಿ, ಬೆಂಕಿ, ಅಗ್ನಿ. ಏಯ್ ದುಷ್ಟ ಶಿಕ್ಷ ಪಿಶಾಚಿ ಬಿಟ್ಟೋಗೋ. ಅಗ್ನಿ, ಅಗ್ನಿ ಹಿಡಿಸ್ತೇನೆ, ಬೆಂಕಿ ಹಿಡಿಸ್ತೇನೆ ಈಗ. ಹೊಟ್ಟೆ, ಕಾಲು ಎಲ್ಲ ಫ್ರೀ ಆಗಲಿ. In the name of Jesus. Freedom. Okay, okay, okay. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಈ ಮಗಳ ಆತ್ಮ, ಪ್ರಾಣ, ಶರೀರವನ್ನು ನಿನ್ನ ರಕ್ತದಲ್ಲಿ ಮುದ್ರಿಸ್ತೇನೆ. ಪವಿತ್ರಾತ್ಮ ಮುದ್ರೆ ಇವರ ಮೇಲೆ ಹಾಕ್ತೇನೆ. ತಿರುಗಿ ದುರಾತ್ಮ ಶಕ್ತಿ ಇವರಲ್ಲಿ ಬರ ಸೇರಕೂಡದು, ಬರಕೂಡದು, ಉಪದ್ರವಿಸಕೂಡದು. ಯೇಸುವಿನ ಹೆಸರು ತಂದೆ, ಆಮೇನ್. ಹೇಳಿ.
Praise the Lord sister.
Praise the Lord.
तुमचें नांव?
Flavia Cyril Dias.
खंय थावन आयलात?
कुमटातून.
तुमकां काल जाल्लें?
मस्त एलर्जी आसलेलो म्हाका पंदरा वर्सां तावन. टॅबलेट खाते आसले, ताका बेजार येयला खावन येना.
ಈ ಸಹೋದರಿ ಹೆಸರು ಫ್ಲಾವಿಯಾ ಸಿರಿಲ್ ಡಾಯಸ್ ಅಂತ. ಇವರು ಕುಮಟಾದಿಂದ ಬಂದಿದ್ದಾರೆ. ಇವರಿಗೆ ಸ್ಕಿನ್ ಅಲರ್ಜಿ ಇತ್ತು, ತುಂಬ ವರ್ಷಗಳಿಂದ ಸ್ಕಿನ್ ಅಲರ್ಜಿ ಇತ್ತು. ಅವರು ಟ್ಯಾಬ್ಲೆಟ್ಸ್ ಯಾವಾಗಲೂ ನೋಡಿದರೂ ಟ್ಯಾಬ್ಲೆಟ್ಸ್ ತಕೊಂಡು ತಗೊಳ್ತೇ ಇದ್ದರು. ಮತ್ತು ಅದರಿಂದ ಏನು ಸಹ ಗುಣವಾಗಿರಲಿಲ್ಲ. ತಗೊಳ್ ಟ್ಯಾಬ್ಲೆಟ್ಸ್ ಮಾತ್ರ ಕಂಟಿನ್ಯೂಸ್ ಕಂಟಿನ್ಯೂಸ್ಲಿ ತಗೊಳ್ತಾ ಇದ್ದರು. ಅದಲ್ಲದೆ ಅವರಿಗೆ ಕಾಲು ಗಂಟು ನೋವು ಸಹ ಇತ್ತು. ಇವತ್ತು ಹೀಲಿಂಗ್ ಆ್ಯಂಡ್ ಡೆಲಿವರೆನ್ಸ್ ಪ್ರೇಯರ್ ಮೀಟಿಂಗ್ಗೆ ಶಂಕರ್ಪುರ ಯೇಸುಪುರಕ್ಕೆ ಡಿ ಜಿ ಎಮ್ bethel ಚರ್ಚ್ಗೆ ಇವರು ಬಂದಿದ್ದರು. ಇವ್ರ ಫ್ಯಾಮಿಲಿಯಾಗಿ ಬಂದಿದ್ದರು. ಇವತ್ತು ಇವರಿಗೆ ದೇವರು ಪಾಸ್ಟರ್ ಸುನಿಲ್ ಅವರು ಪ್ರೇಯರ್ ಮಾಡಿದಾಗ ಪರಿಪೂರ್ಣವಾದ ಬಿಡುಗಡೆಯನ್ನು, ಪರಿಪೂರ್ಣವಾದ ಸ್ವಸ್ಥತೆಯನ್ನು ದೇವರು ದಯಪಾಲಿಸಿದ್ದಾರೆ. ಈ ಸಾಕ್ಷಿಯ ಮೂಲಕ ದೇವರ ನಾಮಕ್ಕೆ ಮಹಿಮೆಯಾಗಲಿ.